ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Bengaluru ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಹಾಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ವಣಕನಹಳ್ಳಿ ಈ ಒಂದು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸರಿಸುಮಾರು ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿರೋರು. ಇದರಲ್ಲಿ ಅಧ್ಯಕ್ಷರು ಕೂಡ ಆದವರು. ಮತ್ತೆ ಸು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿರಂತರ ಜನಸೇವೆ ಮಾಡ್ಕೊಂಡ್ ಬಂದಿರುವ ಈ ಭಾಗದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ವಿ ಎಂ ಚಂದ್ರ ರೆಡ್ಡಿ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರ ಮುಂದೆ.
ಸರ್, ನಮ್ಮದು ವಣಕನಹಳ್ಳಿ ಪಂಚಾಯಿತಿ.
ಹ್ಮ್
ನಾವಿಲ್ಲಿ ಸೋಲೂರು ಗ್ರಾಮದಲ್ಲಿ ಇರೋದು.
ಹ್ಮ್
ನಾವಿಲ್ಲಿ ವಣಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಡೈರೆಕ್ಟ್ರು ಮತ್ತು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀವಿ.
ಹ್ಮ್
ಅದಾದ ಮೇಲೆ ಇಲ್ಲಿ ಸೋಲೂರು ವಾರ್ಡಲ್ಲಿ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ತಾವು ಈ ಒಂದು ರಾಜಕೀಯದ ವ್ಯವಸ್ಥೆಗೆ ಯಾವಾಗ ಮತ್ತು ಹೇಗೆ ಪಾದಾರ್ಪಣೆ ಮಾಡಿದ್ರಿ ಸರ್?
ಏನು ಅದು ಇಲ್ಲ, ನಮ್ಮ ಮೊದಲಿನಿಂದ ನಾವು ಕಾಂಗ್ರೆಸ್ ಅಂತ ಒಂದು ಇದಿತ್ತು, ಆಗಲಿಂದನೂ ನಾವು ಅದೇ ಇದರಲ್ಲಿ ಹಂಗೆ ರಾಜಕೀಯದಲ್ಲೇ ಇರೋಷ್ಟು ಬೆಳೆದು.
ಸರ್, ಈಗ ತಾವು ಹಾಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ದೀರಾ.
ಹ್ಞೂ
ಈಗ ಒಂದು ಮೂರುವರೆ ವರ್ಷದಲ್ಲಿ ಜನ ನಿಮಗೆ ಇಲ್ಲಿ ಕೇಳದೆ ಮೂಲಭೂತ ಸೌಕರ್ಯ, ಕುಡಿಯುವ ನೀರು, ರಸ್ತೆ, ಚರಂಡಿ, ಬೀದಿ ದೀಪ, ಇಷ್ಟು ವ್ಯವಸ್ಥೆಗಳನ್ನು ಕೇಳ್ತಾರೆ.
ಹ್ಞೂ ಹೌದು ಹ್ಞೂ ಹ್ಞೂ ಹೌದು ಹ್ಞೂ
ಸರ್, ತಾವು ಯಾವ ರೀತಿ ಜ ನಿಮ್ಮ ವೋಟರ್ಸಿಗೆ, ನಿಮ್ಮ ಜನರಿಗೆ ಯಾವ ರೀತಿ ಒದಗಿಸಿದ್ದೀರಾ ಸರ್ ಈ ಒಂದು ಮೂಲಭೂತ ಸೌಕರ್ಯವನ್ನು?
ನೀರಿನ ಸಮಸ್ಯೆ ಇದ್ದಾಗ ಈಗ ನಮ್ಮ ಎಮ್ ಎಲ್ ಎ ಫಂಡ್ ಇರ್ಬೋದು, ಇಲ್ಲ ಗ್ರಾಮ ಪಂಚಾಯತಿ ಫಂಡ್ ಇರ್ಬೋದು, ಇಲ್ಲ ಎಮ್ ಎಲ್ ಸಿ ಫಂಡಲ್ಲಿರ್ಬೋದು.
ಹ್ಮ್ ಹ್ಮ್
ಸಮಸ್ಯೆ ಬಂದಾಗ ಆದಷ್ಟು ಪಂಚಾಯಿತಿಯಲ್ಲಿ ವ್ಯವಸ್ಥೆ ಮಾಡ್ತೀವಿ. ಸಾಲ ಇಲ್ಲಿ ಪಂಚಾಯಿತಿಯಲ್ಲಿ ಆಗಿಲ್ಲ ಅಂದಾಗ ನಮ್ಮ ಎಮ್ ಎಲ್ ಎ ಅವ್ರ ಫಂಡಲ್ಲಿ ತಂದು ಬೋರ್ವೆಲ್ಲು ಕೊರೆಸಿ ಮೋಟ್ರ್ ಹಾಕಿ ನೀರು ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಅಲ್ಲಿಂದ ಬಂದು ಎಮ್ ಎಲ್ ಸಿ ಫಂಡಲ್ಲಿ ಹಾಕಿದ್ದಾರೆ, ಎಮ್ ಎಲ್ ಸಿ ಫಂಡಲ್ಲಿ ಮೋಟ್ರ್ ಕೊಟ್ಟಿದ್ದಾರೆ, ಎಮ್ ಎಲ್ ಎ ಫಂಡಲ್ಲಿ ಬೋರ್ ಕೊಟ್ಟಿದ್ದಾರೆ.
ಹ್ಮ್
ಅಲ್ಲಿ ಹೋಗಿ ಈ ಥರ ತೊಂದರೆ ಇದೆ ಅಂದಾಗ ನಮ್ಗೆ ಸ್ಪಂದನೆ ಮಾಡಿ ಅವರು ಏನೋ ಒಂದು ಅವ್ರ ಗ್ರಾಂಟಲ್ಲಿ ಕೊಡ್ತಾರೆ. ಅದನ್ನ ಕೆಲಸ ಮುಗಿಸಿ ಎಲ್ರಿಗೂ ಅನುಕೂಲವಾಗೋ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ನೀರು, ಕರೆಂಟು, ಚರಂಡಿ ಎಲ್ಲ ಕ್ಲೀನಿಂಗ್ ಎಲ್ಲ ಕರೆಕ್ಟಾಗಿ ಮಾಡಿಸ್ಕೊಡ್ತಾ ಇದ್ದೀವಿ ಇದುವರೆಗೂ.
ಸರ್, ಒಂದು ಕೇಂದ್ರ ಸರ್ಕಾರದ ಯೋಜನೆ ಬಂದಿದೆ ಜಲ್ ಜೀವನ್ ಮಿಷನ್ ಅಂತ.
ಹ್ಞೂ ಹೌದು,
ಇದು ಈ ಕಾಮಗಾರಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ಆಗಿದೆಯಾ ಸರ್?
ಈ ಕಾಮಗಾರಿ ನಡೀತಾ ಇದೆ, ಇನ್ನೂ ಪೂರ್ಣಗೊಳ್ಳಿಲ್ಲ.
ಹ್ಮ್ ಹ್ಮ್
ಒಂದು ಟೂ ಮಂತ್ಸ್ ಇಯರ್ ಒಳಗೆ ಪೂರ್ಣಗೊಳ್ಳುತ್ತೆ.
ಸರ್, ಯಾವುದೇ ಒಂದು ಪಂಚಾಯತಿ, ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್.
ಹ್ಞೂ ಹೌದು ಹೌದು ಸರ್.
ನಿಮ್ಮ ಒಂದು ಭಾಗದಲ್ಲಿ ಬರುವಂತ ಸರ್ಕಾರಿ ಶಾಲೆಗಳಿಗೆ ಸರ್ ತಾವು ಯಾವ ರೀತಿ ಆದ್ಯತೆಯನ್ನು ಕೊಟ್ಟಿದ್ದೀರಾ ಸರ್?
ನಮ್ಮ ಕೈಲಾದ ಮಟ್ಟಿಗೂ ಯಾವುದೇ ಒಂದು ಫಂಕ್ಷನ್ ಆಗಲಿ ಏನಾದರೂ ಕರೆದಾಗ ಹೋಗಿ ಅಲ್ಲೇನೋ ನಮ್ಮ ಕೈಲಾಗದ ಮಟ್ಟಿಗೂ ಸಹಾಯ, ಹಣದ ಹಣದ ತೊಂದರೆಗಳಿದ್ದಾಗ ಸಹಾಯ ಮಾಡೋದು, ಬೇರೆ ಕಡೆಯಿಂದ ಕೊಡಿಸ್ಕೊಳ್ಳೋದು, ಮಕ್ಕಳಿಗೆ ಬುಕ್ಸು, ನೋಟ್ ಬುಕ್ಸು, ಇಲ್ಲೆಲ್ಲ ರೈತರ ಮಕ್ಕಳೇ, ಎಲ್ಲ ಯಾರಷ್ಟು ಕೂಲಿ ಕಾರ್ಮಿಕರ ಮಕ್ಕಳೆಲ್ಲ ಇರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆಲ್ಲ ಏನು ನಮ್ಮ ಕೈಯಾದಷ್ಟು ಇದು ಕೊಟ್ಟು ಅವ್ರು ಬರೋ ಟೀಚರ್ಗಳಿಗೆಲ್ಲ ಒಂದು ಎನ್ಕರೇಜ್ ಕೊಟ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಶಾಲೆಗಳಿಗೆ ಈಗ ಹೊಸ ಹೊಸ ಯೋಜನೆಗಳು ಬರ್ತಾ ಇದೆ. ಅದರಲ್ಲಿ ನಿಮ್ಮ ಒಂದು ಶಾಲೆಯ ಶೌಚಾಲಯ ಏನಿದೆ ಅದು ಹಳೆ ಶೌಚಾಲಯವನ್ನು ಇದು ಮಾಡಿ ಹೊಸ ಹೈಟೆಕ್ ಶೌಚಾಲಯವನ್ನು ಕಟ್ಟೋದಂತ ಇದೆ.
ಹ್ಞೂ ಹ್ಞೂ
ಇದು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇದ್ರ ಬಗ್ಗೆ ನೀವು ಕಾಳಜಿ ತಗೊಂಡು ಏನಾದ್ರು ಮಾಡಿಸಿದ್ದೀರಾ ಸರ್?
ಈಗ ಹೊಸದಾಗಿ ಬಂದಿದೆ, ನಾಲ್ಕು ಲಕ್ಷ ಐವತ್ತು ಸಾವಿರ ಗ್ರಾಂಟ್ ಆಗಿದೆ ಜಿಲ್ಲಾ ಪಂಚಾಯತಿ ಕಡೆಯಿಂದ. ಅದು ನಮ್ಮ ಪಂಚಾಯತಿಗೆ ಬರುತ್ತೆ. ಪಂಚಾಯತಿ ಕಡೆಯಿಂದ ಕಾಂಟ್ರಾಕ್ಟ್ರು ಅವ್ರ ಇಂಜಿನಿಯರ್ ಎಲ್ಲ ಇರ್ತಾರೆ. ಅವ್ರು ಕಾಂಟ್ರಾಕ್ಟ್ರ್ ಕೊಟ್ಟಿದ್ದಾರೆ. ಈಗ ಕಾಮಗಾರಿ ಸ್ಟಾರ್ಟ್ ಮಾಡೋದಕ್ಕೆ ಇವತ್ತು ಉದ್ಘಾಟನೆ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಅದು ಎಷ್ಟು ಅನುದಾನದಲ್ಲಿ ಆಗ್ತಾ ಇದೆ ಸರ್ ಅವತ್ತು?
ನಾಲ್ಕು ಲಕ್ಷ ಐವತ್ತು ಸಾವಿರ.
ಸರ್, ಈಗ ಇನ್ನೊಂದು ಕೇಂದ್ರ ಸರ್ಕಾರದ ಯೋಜನೆ ಇದೆ, ನರೇಗಾ ಅಂತ, ಎನ್ ಆರ್ ಇ ಜಿನು ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ ಹ್ಞೂ
ಈ ಒಂದು ಯೋಜನೆಯಿಂದ ಸರಿಸುಮಾರು ಕೆಲಸ ಮಾಡಿಸಿ ನಿಮ್ಮ ಒಂದು ಪಂಚಾಯತಿಯನ್ನು ಹೆಚ್ಚುವರಿಯಾಗಿ ಅಭಿವೃದ್ಧಿ ಪಡಿಸ್ಬೋದು.
ಹ್ಞೂ
ಈ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ ಎನ್ ಆರ್ ಇ ಜಿಯಿಂದ ಏನಾದರೂ ಕೆಲಸ ಆಗಿದೆಯಾ ಸರ್?
ಸ್ವಲ್ಪ ಸ್ವಲ್ಪ ಆಗಿದೆ ಸರ್. ಈಗ ಎನ್ ಆರ್ ಒ ಜಿಯಿಂದ ಮಾಡಬೇಕು ಅಂದರೆ ಇಲ್ಲಿ ಕಾರ್ಮಿಕರದ್ದು ತೊಂದರೆ ಇದೆ.
ಹ್ಮ್
ಕಾರ್ಮಿಕರು ಬಂದು ಅವರು ಅವ್ರವ್ರ ಕೆಲಸಗಳೇ ಈಗ ಅವ್ರವ್ರಿಗೆ ಸರ್ ಹೋಗುತ್ತೆ. ಅದರಲ್ಲಿ ಕೆಲಸ ಇಲ್ದಿರೋ ಬಂದಾಗ ಕೆಲಸ ಮಾಡಿದ್ದಾರೆ, ಮಾಡಿಸಿದ್ವಿ ಅಲ್ವಾ.
ಸರ್, ಇನ್ನು ಮುಂದೆ ನಿಮ್ಮ ಇರೋ ಅವಧಿಯಲ್ಲಿ ಒಂದೂವರೆ ವರ್ಷ ಏನು ಅವಧಿ ಉಳಿದಿದೆ, ಇದರಲ್ಲಿ ಏನೆಲ್ಲ ಮುಖ್ಯವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಬೇಕಂತ ಆಲೋಚನೆ ಇಟ್ಕೊಂಡಿದ್ದೀರಾ ಸರ್?
ಹ್ಞೂ ಹ್ಞೂ ನಮ್ಮದು ಈ ಗುರಿ ಏನು ಅಂದರೆ, ನಮ್ಮ ಹಳ್ಳಿಗೆ ಒಂದು ಎರಡು I mass light ಬೇಕಾಗಿದೆ.
ಹ್ಮ್
ಅದರಲ್ಲಿ ಎಮ್ ಎಲ್ ಸಿ ಫಂಡಲ್ಲಿ ಒಂದು ತಗೋ ಬಂದಿದ್ದೀವಿ ಈಗ, ಅದು ಕಾಮಗಾರಿ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ಆಮೇಲೆ ಕುಡಿಯುವ ನೀರಿನ ಘಟಕ, ಅದು ಒಂದು ಬಿಲ್ಡಿಂಗ್ ಸ್ಟ್ರಕ್ಚರ್ಗೆ ಸ್ಯಾಂಕ್ಷನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಫಿಲ್ಟ್ರಿಗೆ ಒಂದು ಎಮ್ ಎಲ್ ಎ ಅವ್ರ ಹತ್ರ ಮಾತಾಡಿ ಮಾಡಿಸ್ಬೇಕು. ಮೋರಿ ರೋಡ್ ವ್ಯವಸ್ಥೆ ಎಲ್ಲ ಕರೆಕ್ಟ್ ಇದೆ, ಏನು ತೊಂದರೆ ಏನಿಲ್ಲ ಸದ್ಯಕ್ಕೆ. ಮೋರಿ ವ್ಯವಸ್ಥೆ ಅಷ್ಟು ಪ್ರಾಬ್ಲಮ್ ಇದೆ, ಅದನ್ನು ಸರಿ ಮಾಡ್ತೀವಿ.
ಸರ್, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು ಬಿ ಶಿವಣ್ಣ ಅವರು, ಇವರಿಂದ ಆಗಿರುವಂಥ ಕೆಲಸ ಕಾಮಗಾರಿ ನಿಮ್ಮ ಪಂಚಾಯತಿಗೆ ಏನೇನಾಗಿದೆ ಮತ್ತೆ ಶಿವಣ್ಣ ಅವ್ರ ಬಗ್ಗೆ ಏನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ ಸರ್ ತಾವು?
ಹ್ಞೂ ಈಗ ಶಿವಣ್ಣವರು ಹದಿನೈದು ವರ್ಷದಿಂದ ಎಮ್ ಎಲ್ ಎ ಆಗಿ ಬಂದಾಗಲಿಂದಾನೇ ನಮ್ಮ ಆನೇಕಲ್ ತಾಲೂಕಲ್ಲಿ ನಮ್ಮ ಗ್ರಾಮ ಪಂಚಾಯತಲ್ಲಂತೂ ಅವರು ಹೇಳ ಹೇಳಲಾರ್ದಷ್ಟು ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಹೇಳಬೇಕು ಅಂತಂದರೆ ಚರಂಡಿ ಇರ್ಬೋದು, ಬೀದಿ ದೀಪ ಇರ್ಬೋದು, ಅಲ್ಲಿಂದ ಬಂದು ರೋಡ್ ಇರ್ಬೋದು, ಮೋರಿ ಇರ್ಬೋದು, ಇವೆಲ್ಲ ಕೆಲಸಗಳಿಗೆ ಏನೇ ಬ್ಯಾಲೆನ್ಸ್ ಇದೆ ಹೋಗಿ ಹೇಳಿದಾಗ ಒಂದು ರೌಂಡ್ ಹೆಚ್ಚು ಕಮ್ಮಿ ಒಂದು ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಹೆಚ್ಚು ಕಮ್ಮಿ ಅಲ್ಲಿನ ವಾತಾವರಣಕ್ಕೆ ಅವರ ಫಂಡ್ಸ್ ಇದ್ರ ಮೇಲೆ ಡಿಪೆಂಡ್ ಅಪಾನ್ ಮಾಡಿಕೊಂಡು ಆ ಊರಿಗೆ ಏನೇನು ಸೌಲಭ್ಯ ಬೇಕು ಮಾಡಿಕೊಡ್ತಾ ಇದ್ದಾರೆ.
ಹ್ಮ್ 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 ಸರ್, ಖಂಡಿತ ಸರ್.
ಹ್ಞೂ
ಮತ್ತೆ ನಿಮ್ಮ ಪಂಚಾಯಿತಿಯಲ್ಲಿ ಮುಖ್ಯವಾಗಿ ಕಾಡ್ತಿರುವಂಥ ಸಮಸ್ಯೆಗಳಾದ್ರೆ ಏನು? ಇದಕ್ಕೆ ಏನಾದರೂ ತಾವು ಏನೆಲ್ಲ ಶ್ರಮಪಟ್ಟು ಇನ್ನು ಮುಂದೆ ಯಾವ ರೀತಿ ಸರಿಪಡಿಸ್ಬೇಕಂತ ಯೋ- ಯೋಚನೆ ಇಟ್ಕೊಂಡಿದ್ದೀರಾ?
ಇಲ್ಲಿ ಇರೋದು ಇಷ್ಟೇ ಸರ್, ಏನು ನೀರಿನ ಸಮಸ್ಯೆ ಮತ್ತು ಚರಂಡಿ ಸಮಸ್ಯೆನೇ ಇರೋದು.
ಹ್ಮ್.
ಆದರೂ ಆದಷ್ಟು ಎಲ್ಲ ಪಂಚಾಯತಿ ಮೆಂಬರ್ಗಳಾಗಲಿ, ಅಧ್ಯಕ್ಷರಾಗಲಿ, ಪಂಚಾಯತಿ ಫಂಡಲ್ಲಾಗಲಿ, ಇಲ್ಲ ಬೇರೆ ಕಡೆಯಿಂದಾಗಲಿ ತಂದು ಮಾಡ್ತಾ ಇದ್ದಾರೆ. ನೀರಿಗೆ ಇಲ್ಲಿ ಬೋರ್ವೆಲ್ ಡೀಪಾಗಿ ಹೋಗೋದ್ರಿಂದ ಒಂದೊಂದು ಇಯರ್ ಒಂದೊಂದು ಥರ ಹೋಗ್ಬಿಡುತ್ತೆ. ಒಂದೊಂದು ಮಳೆಗಾಲ ಚೆನ್ನಾಗಿದ್ದಾಗ ನೀರು ಬರುತ್ತೆ, ಇಲ್ಲ ಅಂದಾಗ ನೀರಿರಲ್ಲ. ಹಾಗೆ ಏನೋ ಒಂದೊಂದು ಬೋರ್ವೆಲ್ ಕೊರೆಯೋದು, ಅದಕ್ಕೊಂದು ಮೋಟ್ರ್ ಬಿಡೋದು ವ್ಯವಸ್ಥೆ ಮಾಡಿ ಒಂದು ಲೆಕ್ಕಾಚಾರವಾಗಿ ಹೋಗ್ತಾ ಇದೆ. ಏನಂತೂ ತೊಂದರೆ ಏನಿಲ್ಲ.
ಸರ್, ತಾವು ನಿಮ್ಮ ಒಂದು ವಣಕನಹಳ್ಳಿ ಗ್ರಾಮದಲ್ಲಿ ಬರುವಂತಹ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಮಾಜಿ ಅಧ್ಯಕ್ಷರಾಗಿ ಎರಡು ಬಾರಿ ನಿರ್ದೇಶಕರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದೀರಾ ಸರ್.
ಹ್ಞೂ ಹ್ಞೂ
ಇದರಲ್ಲಿ ನಿಮ್ಮ ಒಂದು ಕಾರ್ಯ ಹೇಗಿತ್ತು? ಇದರ ಅಭಿವೃದ್ಧಿಗಾಗಿ ಏನೆಲ್ಲ ಶ್ರಮ ಪಟ್ಟಿದ್ದೀರಾ ಸರ್ ತಾವು?
ಅಲ್ಲಿ ಈಗ ಅಧ್ಯಕ್ಷರಾದ ಅಂದರೆ ಅಲ್ಲಿ ಈಗ ಡೈರಿಯಲ್ಲಿ ಅಲ್ಲಿ ನಾವು ಹನ್ನ ಹನ್ನೆರಡು ಜನ ಮೆಂಬರ್ ಇರ್ತೀವಿ.
ಹ್ಮ್.
ಹನ್ನೆರಡು ಜನ ಒಬ್ಬರು ಅಧ್ಯಕ್ಷರು ಮಾಡಿರ್ತಾರೆ. ಅಲ್ಲಿ ಆಗು ಹೋಗುಗಳು ಏನನ್ನ ರೈತರಿಗೆ ಹಾಲು ಕೊಡುವಾಗ ಸಮಸ್ಯೆಗಳಿದ್ದಾಗ ಹೋಗಿ ಅದನ್ನ ಸರ್ಸ್ಬೇಕು, ಟೈಮ್ ಟೈ ಸರಿಯಾಗಿ ಫಿಫ್ಟೀನ್ ಡೇಸ್ ಒಂದು ಟೈಮು ಬಟೋಡ ಆಗಬೇಕು.
ಹ್ಮ್.
ಆಮೇಲೆ ಈ ಪಶು ಇಲಾಖೆ ಕಡೆಯಿಂದ ಏನಾದರೂ ಬಂದರೆ ಮೇವು ಅದೆಲ್ಲ ಕೊಡಿಸ್ಕೊಳ್ಳೋದು, ಸಬ್ಸಿಡಿ ಮುಖಾಂತರ ಏನೇನು ಸ್ಪೆಷಲ್ ಸಿಗುತ್ತೆ ಅದು ಬಂದಾಗ ನಾವು ಅಲ್ಲಿ ಬರ್ತಕ್ಕಂಥ ನಮ್ಮ ರೈತರಿಗೆ ಅಲ್ಲಿ ಕೊಡಿಸ್ಕೊಟ್ಟು.
ಸರ್, ಕಟ್ಟ ಕಡೆಯದಾಗಿ ಕೊನೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಒಂದು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ.
ಹ್ಞೂ ಹ್ಞೂ
ಅವರಿಗೆ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು?
ಅವ್ರಿಗೆ ನನ್ನ ಆತ್ಮಪೂರ್ವವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ಖಂಡಿತ.
ಹ್ಞೂ
ಇನ್ನೊಂದು ಪ್ರಶ್ನೆ, ನಿಮ್ಮ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಮಾಹಿತಿಯನ್ನು ಕೊಡಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಬಗ್ಗೆ ಮಾಹಿತಿ ಏನಂದರೆ, ಅವರಿದ್ದಾಗ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆದಿದೆ ಅಂತ ನಮ್ಮ ಅಭಿಪ್ರಾಯ. ನಡೆದಿರುತ್ತೆ, ಕಣ್ಣಾರೆ ನಾವು ನೋಡಿದ್ದೀವಿ, ಅವ್ರ ಕಡೆಯಿಂದ ಕೆಲಸನೂ ಮಾಡಿಸ್ಕೊಂಡಿದ್ದೀವಿ. ಅವರು ಇದ್ದರೆ ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ.
ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com at social media ಪರವಾಗಿ ಸರ್ ನಿಮಗೆ ಧನ್ಯವಾದ.
ಹ್ಞೂ ಹ್ಞೂ ಹ್ಞೂ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Bengaluru ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ Shri V M Chandra Reddy sir ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.